ತುಂಬ ಟೇಸ್ಟಿಯಾಗಿರುತ್ತೆ ಆಯಿತಾ. ಅಂದರೆ ವೆಜಿಟೇಬಲ್ ಏನಾದ್ರು ತಿಂದೇ ಹೋದರೆ, ಮಕ್ಕಳೆಲ್ಲ ಪಲ್ಯ ಎಲ್ಲ ಮಾಡಿದರೆ ತಿನ್ನಲ್ಲ ಅಲ್ವಾ, ಹಾಗೆ ಹೀಗೆ ದೋಸೆಯಲ್ಲಿ ಹಾಕಿ ತಿಂದರೆ ದೋಸೆನೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿ ಆಗುತ್ತೆ. ಹಾಗೆ ವೆಜಿಟೇಬಲ್ ಕೂಡ ಹೊಟ್ಟೆಗೆ ಹೋದಂಗೆ ಆಯ್ತಲ್ವ.
ಆದರೆ ದೋಸೆ ಈ ರೀತಿಯಲ್ಲಿ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಆಗಬೇಕಂದ್ರೆ ಇದೆಲ್ಲ ಹಾಕಬೇಕಾಗತ್ತೆ. ಅಕ್ಕಿ, ಬೀಟ್ರೂಟು, ಸ್ವಲ್ಪ ರವೆ ಎಲ್ಲ ಸೇರಿಸ್ಬಿಟ್ರೆ ಸಖತ್ತಾಗಿರುತ್ತೆ. ಒಳ್ಳೆ ವೆರೈಟಿ ದೋಸೆ ಕೂಡ ತಿನ್ಬೋದಲ್ವ. ಇನ್ನು ಮೆಷರ್ಮೆಂಟನ್ನು
ನಮ್ಮಮ್ಮ ಹೇಳ್ತಾರೆ ಏನೆಲ್ಲ ಹಾಕಬೇಕಂತ.
2 ಲೋಟ ಅಕ್ಕಿಯನ್ನು 2 ಗಂಟೆ ನೆನೆಸಿ ಅದನ್ನು ಚೆನ್ನಾಗಿ ತೊಳೆದು, ಆಮೇಲೆ ಅದ್ರ ಸಂಗಡ 1 ಲೋಟ ರವೆ ಮತ್ತು ಒಂದು ಬೀಟ್ರೂಟನ್ನು ಹೆಚ್ಚಿ ಹಾಕಿ ಮಿಕ್ಸಿ ಜಾರಲ್ಲಿ ನುಣ್ಣಗೆ ರುಬ್ಬಿಕೊಂಡು ಉಪ್ಪು ಹಾಕಿ ದೋಸೆ ಹಿಟ್ಟಿನ ಹದಕ್ಕೆ ತಂದ್ಕೊಂಡು
ಹ್ಞೂ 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 ಕೂಡಲೇ ಮಾಡಿಬಿಡ್ಬೋದಲ್ವ ದೋಸೆನ?
ಕೂಡಲೇ ಮಾಡ್ಬೋದು.
ಹಾಂ, ಅಕ್ಕಿ ಮಾತ್ರ 2 ಗಂಟೆ ನೆನೆಸ್ಕೋಬೇಕು. ಓಕೆ, ಮತ್ತೇನು ಜೊತೆಗೆ ಸೇರಿಸ್ಬೇಕಾ?
ಮತ್ತೇನು ಬೇಡ.
ಹಾಂ, ಓಕೆ. ಹಾಗೆ ರುಬ್ಬಿದ ಹಿಟ್ಟು ಈ ರೀತಿಯಲ್ಲಿ ಇರಬೇಕು ನೋಡಿ, ಈ ಹದಕ್ಕೆ ಬರಬೇಕು. ಇನ್ನು ದೋಸೆ ಮಾಡಿಕೊಂಡ್ರೆ ನೋಡಿ ಹೇಗೆ ಕ್ರಿಸ್ಪಿ ಆಗುತ್ತೆ ಅಂತ. ರವೆ ಮಿಕ್ಸ್ ಮಾಡೋದ್ರಿಂದ ತುಂಬಾ ಕ್ರಿಸ್ಪಿ ದೋಸೆ ಆಗುತ್ತೆ, ಸಖತ್ತಾಗಿರುತ್ತೆ ಪೇಪರ್ ದೋಸೆ ಥರ. ಹಾಗೆ ಒನ್ ಬೈ ಒನ್ ತಿಂತಾ ಹೋದರೆ ನೋಡಿ ಎಷ್ಟು ದೋಸೆ ಹೊಟ್ಟೆಗೆ ಹೋಯ್ತು ಅಂತ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಾವು ಮತ್ತೆ ಇದಕ್ಕೆ ಜೋನಿ ಬೆಲ್ಲ, ತುಪ್ಪ, ಚಟ್ನಿ ಅಂತ ಕಾಂಬಿನೇಷನ್ ಮಾಡ್ತೇವೆ. ಜೋನಿ ಬೆಲ್ಲ ಮತ್ತು ತುಪ್ಪ ಹಾಕೋದ್ರಿಂದ ತುಂಬ ಟೇಸ್ಟ್ ಆಗುತ್ತೆ ತಿನ್ನೋದಕ್ಕೆ. ಸೊ ನಮ್ಮಮ್ಮನ ಕಡೆ ಊರಲ್ಲಿ ಹೀಗೇ ಮಾಡೋದು ನಾವು ಮೊದಲಿಂದ. ಈಗ ನಾನು ನನ್ನ ತಂದೆಯೊಟ್ಟಿಗೆ ಸುರತ್ಕಲಲ್ಲಿ ಸ್ವಲ್ಪ ಕೆಲಸ ಇತ್ತು, ಹೋಗ್ತಾ ಇದ್ದೇವೆ. ಅಂತೂ ಬಂದು ಮುಟ್ಟಿದ್ದೇವೆ ನಾವು. ಈಗ ಏನೇನೆಲ್ಲ ಕೆಲಸ ಇದೆ ಅಂತ ಮುಗಿಸ್ಕೊಂಡು ಹೋಗಬೇಕೀಗ. ಹಾಗೆ ಮಳೆ ಬರೋ ಸೂಚನೆ ಇದೆ, ತುಂಬಾ ಮಳೆ ಜೋರಾಗೋ ರೀತಿಯಲ್ಲಿದೆ. ಅಂತೂ ಈಗ ಕೆಲಸ ಮುಗಿಸಿ ವಾಪಸ್ ಹೊರಟಿದ್ದೇವೆ. ಸೊ ಇನ್ನೂ ಬೇರೆಲ್ಲ ಕೆಲಸ ಇದೆ, ಮುಗಿಸ್ತಾ ಮುಗಿಸ್ತಾ ಹೋಗಬೇಕು. ಆದರೆ ಎಂಥ ಅವಸ್ಥೆ ಅಂದರೆ ನೋಡಿ, ಎಷ್ಟಕ್ಕೊಂದು ಮಳೆ ಬಂದ್ಬಿಟ್ಟಿದೆ ಅಲ್ವಾ. ಹೊರಗಡೆ ಹೋಗೋಕ್ಕಾಗಲ್ಲ, ಅಷ್ಟಕ್ಕೊಂದು ಮಳೆ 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 ಮಳೆ. ಎಲ್ಲರೂ ಕೂಡ ನೋಡಿ, ಎಲ್ಲರೂ ಕೊಡೆ ಹಿಡ್ಕೊಂಡು ಬಂದಿರಲ್ಲ ಅಲ್ಲ, ಹಾಗೆ ಕಾಯ್ತಾ ಇದ್ದಾರೆ. ಗಾಳಿ ಮಳೆ ಜೋರುಂಟು. ಮಕ್ಕಳನ್ನೆಲ್ಲ ಕರ್ಕೊಂಡು ಓಡಾಡುವಾಗ ತುಂಬಾ ಕಷ್ಟ ಹೋಗುತ್ತೆ, ಮಳೆಯಲ್ಲಿ ನೆನ್ಕೊಂಡು ಹೋಗೋದು ಕಷ್ಟ. ಹಾಗೆ ವೆಹಿಕಲ್ಗಳು ಹರಿಬರಿಯಲ್ಲಿ ಓಡಾಡ್ತಾ ಇವೆ ಹೈವೇದಲ್ಲಿ ನೋಡಿ. ನಾನು ಕೂಡ ಆಟೋಕ್ಕೆ ಕಾಯ್ತಾ ಇದ್ದೇನೆ, ನೆಕ್ಸ್ಟ್ ಒಂದೆರಡು ಕೆಲಸ ಮುಗಿಸ್ಕೊಂಡು ಹೋಗೋಕ್ಕಿದೆ, ಹಾಗಾಗಿ ಕಾಯ್ತಾ ಇದ್ದೇನೆ, ಬರಬೇಕಿನ್ನಷ್ಟೇ.
ಅಂತೂ ಸೈಕ್ಲೋನ್ ಎಫೆಕ್ಟಿಂದ ಮೇ ತಿಂಗಳಲ್ಲಿ ಈಗ ಸ್ವಲ್ಪ ಬೇಗನೆ ಸ್ಟಾರ್ಟ್ ಆಗಿಬಿಡ್ತು ಮಳೆ. ಆದರೆ ಮಳೆ ಗಾಳಿ ಇದೆ ಅಂತ ಜನಜೀವನ ನಿಲ್ಸೋಕ್ಕಾಗತ್ತಾ? ವೆಹಿಕಲ್ಗಳು ಓಡಾಡಲೇಬೇಕು, ಜನರು ಓಡಾಡಲೇಬೇಕು, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಓಡಾಡ್ತಾ ಇರಬೇಕು, ಕೆಲಸ ಮುಗಿಸ್ಕೊಂಡು ಬರಬೇಕು. ಸೊ ನನ್ನ ಆಟೋ ಈಗ ಬಂತು ನೋಡಿ. ಇನ್ನು ನಾನು ನೆಕ್ಸ್ಟ್ ಎಲ್ಲಿ ಹೋಗ್ತೇನೆ ಅಂತ ತೋರಿಸ್ತೇನೆ. ನೆಕ್ಸ್ಟ್ ನಾವು ಹೋಗಿದ್ದು ಜ್ಯೋತಿ ಟ್ರೇಡರ್ಸಿಗೆ. ಸ್ವಲ್ಪ ತರ್ಪಲ್ಲೆಲ್ಲ ಬೇಕಿತ್ತು, ಮಳೆಗೆ ಬೇಕಲ್ವಾ, ಮೇಲೆಲ್ಲ ಎಲ್ಲೆಲ್ಲಿ ನೀರು ಪ್ರಾಬ್ಲಮ್ ಆಗುತ್ತೆ ಅಲ್ಲೆಲ್ಲ ಅಡೆತಡೆ ಮಾಡಲೇಬೇಕಲ್ವ. ಸೊ ತರ್ಪಲ್ ತರೋಕೆ ಅಂತ ಹೋದ್ವಿ ನಾನು ನಮ್ಮ ತಂದೆ. ತಗೊಂಡಾಯಿತು. ನೆಕ್ಸ್ಟ್ ನಾವಿನ್ನು ಹೊರಡೋದು ಮನೆ. ಜ್ಯೋತಿ ಟ್ರೇಡರ್ಸ್ ತುಂಬ ಫೇಮಸ್ ಸೂರತ್ಕಲ್ಲಲ್ಲಿ. ಪೈಪ್ಗಳೆಲ್ಲ ಕಾಣ್ತಿದೆಲ್ಲ, ಹಾಗೆ ಎಲೆಕ್ಟ್ರಿಕ್ ಟೂಲ್ಸು ಅದು ಇದು ಮನೆಗೆ ಬೇಕಾಗುವ ಇಂಥದ್ದೆಲ್ಲ ಮಟೀರಿಯಲ್ಸ್ ಇರುತ್ತಲ್ಲ, ಪೈಪ್ಗಳು ಅದು ಇದು ಅದೆಲ್ಲ ಇಲ್ಲಿ ಒಳ್ಳೆ ಕ್ವಾಲಿಟಿ ಸಿಗತ್ತೆ. ಇನ್ನು ಮಳೆ ಅಂತೂ ಕಮ್ಮಿ ಆಯಿತು. ಇನ್ನು ನಾವು ಸ್ವಲ್ಪ ವೆಜಿಟೇಬಲು ಫ್ರೂಟ್ಸ್ ಎಲ್ಲ ತೊಗೊಂಡು ಹೋಗಬೇಕು. ಹಾಗೆ ಏನೆಲ್ಲ ಬೇಕು ನೆನ್ಪು ಮಾಡ್ಕೋತಾ ಹೋಗ್ತಾ ಇದ್ದೇವೆ. ಎಲ್ಲ ತೊಗೊಂಡು ಮನೆಗೆ ಹೋದ್ರಾಯಿತು ಅಂತ. ಒಮ್ಮೆ ಬಂದರೆ ಹಾಗೆ ನಾವೆಲ್ಲ ಏನೆಲ್ಲ ಬೇಕಾಗತ್ತೆ ಎಲ್ಲ ತೊಗೊಂಡು ಹೋಗ್ಬಿಡೋದು. ಅಂತೂ ಮನೆ ತಲುಪಿದ್ವಿ. ಇನ್ನು ತರ್ಪಲನ್ನು ಯಾರನ್ನಾರು ಕರೆದು, ವರ್ಕರ್ ಕರೆದು ಕಟ್ಟಿಸ್ಬೇಕಷ್ಟೇ. ಸೊ ಮಳೆ ಅಂತ ಬಂದ ಕೂಡಲೇ ಏನೆಲ್ಲ ನಾವು ಅರೇಂಜ್ಮೆಂಟ್ ಮಾಡಬೇಕು, ಮಾಡಲೇಬೇಕಲ್ವ. ಮಳೆ ಗಾಳಿಯಿಂದ ಸ್ವಲ್ಪ ನಮ್ಮ ಮನೆಯನ್ನು ಸುರಕ್ಷಿತವಾಗಿಡೋದಿಕ್ಕೆ ಅಲ್ವಾ. ಅಂತೂ ಫೈನಲಿ ಈ ತರ್ಪಲನ್ನು ಕಟ್ಟಿ ಆಯಿತು ನೋಡಿ, ಹೀಗೆ ಬರುತ್ತೆ. ಮಳೆಗಾಲದಲ್ಲಿ ಇಲ್ಲೆಲ್ಲ ಒದ್ದೆ ಆಗಲ್ಲ, ಈ ಕಡೆ ಫುಲ್ಲು ಡ್ರೈ ಇರುತ್ತೆ. ಗೋಡೆಗೂ ನೀರು ಸಿಡಿತಿತ್ತು ಕಿಟಕಿಗೆಲ್ಲ. ಹಾಗೆ ಇಲ್ಲೆಲ್ಲ ಮೀಟರ್ ಬೋರ್ಡೆಲ್ಲ ಇರುತ್ತಲ್ವ ಕರೆಂಟಿಂದು, ಎಲ್ಲದಕ್ಕೂ ಪ್ರಾಬ್ಲಮ್ ಆಗ್ತಿತ್ತು. ಅದಕ್ಕೋಸ್ಕರ ಈ ರೀತಿ ತರ್ಪಲನ್ನು ಕಟ್ಬಿಟ್ಟು ಫುಲ್ಲು ಮರೆ ಮಾಡಿಬಿಡ್ತೇವೆ ನೋಡಿ. ಈ ರೀತಿ ಮಳೆ ನೀರೆಲ್ಲ ಆಚೆ ಹೋಗ್ಬಿಡುತ್ತೆ, ಅಂಗಳಕ್ಕೆ ಬೀಳುತ್ತೆ ಗಿಡದ ಮೇಲೆ. ಇಲ್ಲಿ ಏನೂ ಇರಲ್ಲ, ಆರಾಮಾಗಿ ಇಲ್ಲಿ ಕುತ್ಕೋಬೋದು ನಾವು ಕೂಡ. ಮಳೆ ನೋಡ್ತಾ ಕುತ್ಕೊಳ್ಳೋಕ್ಕೂ ಆಗುತ್ತೆ, ಸೇಫಾಗಿರುತ್ತೆ ಗೋಡೆಗಳು ಅಲ್ವಾ. ಹಾಗೆ ಇದು ಈ ರೀತಿ ಕಟ್ಬಿಟ್ಟು ನಾವು ಪ್ರತಿ ವರ್ಷ ಮಳೆಗಾಲದಲ್ಲಿ ಹೀಗೆ ಮಾಡ್ತೇವೆ. ಇಲ್ಲ ಇದ್ದರೆ ನೀರು ಹೋಗಿ ಹೀಗೆಲ್ಲ ಅವಾಂತರ ಆಗುತ್ತೆ. ನೀರೆಲ್ಲ ನೋಡಿ ಹೋಗಿ ಆಚೆ ಎಲ್ಲ ಕಪ್ಪು ಕಪ್ಪಾಗಿದೆ ಅಲ್ಲ, ಹಾಗೆ ನೀರೆಲ್ಲ ಅದೆಲ್ಲ ಪಸರಿಸುತ್ತೆ, ಲೀಕೇಜ್ ಬರುತ್ತೆ. ಅದಕ್ಕೋಸ್ಕರ ಈ ರೀತಿ ನಾವು ಅರೇಂಜ್ಮೆಂಟ್ ಮಾಡೋದು.
ಸೊ ಮಳೆಗಾಲದಲ್ಲಿ ಹೀಗೇನೆ ಅಲ್ವಾ, ಒಬ್ಬೊಬ್ಬರ ಮನೇಲಿ ಒಂದೊಂದು ರೀತಿ ಸೇಫ್ಟಿಗೋಸ್ಕರ ಮಳೆಯಿಂದ ಪಾರಾಗೋದಕ್ಕೆ ಏನೆಲ್ಲ ಅರೇಂಜ್ಮೆಂಟ್ ಮಾಡ್ಕೋತಾರೆ ಹಾಗೆ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಈ ಮಳೆಗಾಲದಲ್ಲಿ ಬಿಸಿ ಬಿಸಿ ಕ್ರಿಸ್ಪಿ ಬೀಟ್ರೂಟ್ ದೋಸೆ ಮಾಡ್ಕೊಂಡು ತಿನ್ನಿ, ಖುಷಿ ಖುಷಿಯಾಗಿರಿ. ಇನ್ನೊಂದು ವೀಡಿಯೋದೊಂದಿಗೆ ತಿರ್ಗಾ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.